ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ಕೈವಾರದ ಒಬ್ಬ ವಾಚ್ಮ್ಯಾನ್ಗೆ ಒಂದು ಅಮಾವಾಸ್ಯೆಯ ರಾತ್ರಿ ನಡೆದ real ghost ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ರಾತ್ರಿ ಹೊತ್ತು ಸೆಕ್ಯೂರಿಟಿ ಮತ್ತು ವಾಚ್ಮ್ಯಾನ್ ಡ್ಯೂಟಿ ಮಾಡೋರು ತುಂಬಾ ಹುಷಾರಾಗಿರಬೇಕು. ಯಾಕಂದರೆ ಹಗಲೊತ್ತು ಡ್ಯೂಟಿ ಮಾಡೋದಕ್ಕೂ ರಾತ್ರಿ ಹೊತ್ತು ಡ್ಯೂಟಿ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಅವರು ಡ್ಯೂಟಿ ಮಾಡೋ ಆ ಜಾಗ ಹಾಂಟೆಡ್ ಕೂಡ ಆಗಿರಬಹುದು. ಯಾವ ಟೈಮ್ನಲ್ಲಿ ಏನಾಗುತ್ತೋ ಅಂತ ಹೇಳೋದಕ್ಕಾಗೋದಿಲ್ಲ. ಅದೇ ರೀತಿಯೇ ಕೈವಾರದ ಒಬ್ಬ ನೈಟ್ ವಾಚ್ಮ್ಯಾನ್ಗೆ ಆ ಜಾಗದಲ್ಲಿ ಅವತ್ತು ರಾತ್ರಿ ಏನೆಲ್ಲ ಆಯಿತು ಗೊತ್ತಾ? ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಗುಂಡಿಗೆ ಗಟ್ಟಿ ಮಾಡಿಕೊಂಡು ಈ ವಿಡಿಯೋನ ನೋಡಿ. ಬನ್ನಿ, ವಿಡಿಯೋ ನೋಡ್ಕೊಂಬರೋಣ. ಸೊ ಇಷ್ಟಕ್ಕೂ real ghost ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡ ಕೈವಾರದ ಆ ವಾಚ್ಮ್ಯಾನ್ನ ಹೆಸರು ಮಲ್ಲೇಶ್ ಗೌಡ. ಇನ್ನು ಮಲ್ಲೇಶ್ಗೆ ಈ ಒಂದು real ghost experience ಆಗಿದ್ದು 2004ರಲ್ಲಿ. ಮಲ್ಲೇಶ್ ಚಿಂತಾಮಣಿಯ ಕೈವಾರದ ಹತ್ತಿರ ಒಂದು ಗ್ರಾಮದ ನಿವಾಸಿಯಾಗಿರ್ತಾನೆ. ಮಲ್ಲೇಶ್ ಜಾಸ್ತಿ ಏನು ಓದ್ಕೊಂಡಿರೋದಿಲ್ಲ, 10th standard pass ಆಗಿರ್ತಾನೆ ಅಷ್ಟೇ. ಅದಕ್ಕೆ ಮಲ್ಲೇಶ್ ವಾಚ್ಮ್ಯಾನ್ ಕೆಲಸ ಮಾಡ್ತಾ ಇರ್ತಾನೆ. ಇನ್ನು ಮಲ್ಲೇಶ್ ಅವರ ಮನೆಯಲ್ಲಿ ಅವರ ತಂದೆ, ತಾಯಿ, ತಮ್ಮ ಹೀಗೆ ಟೋಟಲ್ಲಾಗಿ 4 ಜನ ಇರ್ತಾರೆ. ಮಲ್ಲೇಶ್ ಡೈಲಿ ಡ್ಯೂಟಿಗೆ ಹೋಗ್ತಾ ಇದ್ದ, ಬರ್ತಾ ಇದ್ದ. ಈ ರೀತಿ ಮಲ್ಲೇಶ್ ತುಂಬ ಸಿಂಪಲ್ ಆದ ಜೀವನವನ್ನು ನಡೆಸ್ತಾ ಇದ್ದ. ಆದರೆ ಅವತ್ತೊಂದು ದಿನ ರಾತ್ರಿ ಮಲ್ಲೇಶ್ ಅಂಥ ಒಂದು ಭಯಂಕರವಾದ ಘಟನೆ ಆಗುತ್ತೆ ಅಂತಾನೆ ಅಂದ್ಕೊಂಡಿರಲಿಲ್ಲ. ಇಷ್ಟಕ್ಕೂ ಅವತ್ತು ಏನಾಯಿತು ಅಂದರೆ, ಎಲ್ಲ ಸರಿಯಾಗಿ ನಡೀತಾ ಇದ್ದ ಮಲ್ಲೇಶ್ ಜೀವನದಲ್ಲಿ ಕಷ್ಟಗಳು ಬರೋದಕ್ಕೆ ಶುರುವಾಗುತ್ತೆ. ಕೈಯಲ್ಲಿ ಕಾಸು ನಿಲ್ಲದೆ ಇರೋ ಥರ ಆಗ್ಬಿಡುತ್ತೆ. ಮನೆಯಲ್ಲಿ ಒಬ್ಬರಾದ ಮೇಲೆ ಒಬ್ಬರು ಹುಷಾರು ತಪ್ತಾರೆ. ಹೀಗಿರುವಾಗ ಮಲ್ಲೇಶ್ಗೆ ಮನೇನ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಆಗ್ಬಿಡತ್ತೆ. ಯಾಕಂದರೆ ಮಲ್ಲೇಶ್ಗೆ ಬರ್ತಾ ಇದ್ದ ಸಂಬಳ ಸಾಕಾಗ್ತಾ ಇರಲಿಲ್ಲ. ಅದಕ್ಕೆ ಮಲ್ಲೇಶ್ ಏನು ಮಾಡ್ತಾನೆ ಅಂದರೆ, ಹೊಸ ಕೆಲಸಕ್ಕೋಸ್ಕರ ಹುಡುಕಾಡ್ತಾನೆ. ಆಗ ಮಲ್ಲೇಶ್ಗೆ ಕೋಲಾರದ ವೀರಾಪುರ ದಿನ್ನೆಯ ಬಳಿ ನೈಟ್ ವಾಚ್ಮ್ಯಾನ್ ಕೆಲಸ ಖಾಲಿ ಇದೆ ಅನ್ನೋದು ಗೊತ್ತಾಗುತ್ತೆ. ಇನ್ನು ನೈಟ್ ವಾಚ್ಮ್ಯಾನ್ಗೆ ಅವರು ಕೊಡ್ತಾ ಇದ್ದ ಸಂಬಳ ಕೇಳಿ ಮಲ್ಲೇಶ್ಗೆ ಆಶ್ಚರ್ಯ ಆಗೋಗತ್ತೆ. ಯಾಕಂದರೆ ಅಷ್ಟು ಒಳ್ಳೆಯ ಸಂಬಳ ಕೊಡ್ತಾ ಇದ್ರು. ಆಗ ಮಲ್ಲೇಶ್ ಯಾವುದೇ ಕಾರಣಕ್ಕೂ ಈ ಕೆಲಸನ ಯಾರಿಗೂ ಬಿಟ್ಕೊಡ್ಬಾರ್ದು ಅಂತ ಹೇಳಿ ಆ ಕೆಲಸನ ಗಿಟ್ಟಿಸಿಕೊಳ್ತಾನೆ. ಹೀಗೆ ಮಲ್ಲೇಶ್ ಅಲ್ಲಿ ನೈಟ್ ವಾಚ್ಮ್ಯಾನ್ ಆಗಿ ಕೆಲಸಕ್ಕೆ ಜಾಯಿನ್ ಆಗ್ತಾನೆ. ಒಂದೆರಡು ಮೂರು ತಿಂಗಳು ಕೆಲಸ ಕೂಡ ಮಾಡ್ತಾನೆ. ಇನ್ನು ಮಲ್ಲೇಶ್ ನೈಟ್ ವಾಚ್ಮ್ಯಾನ್ ಆಗಿ ಕೆಲಸ ಮಾಡ್ತಾ ಇದ್ದ ಆ ಜಾಗ ಯಾವ ರೀತಿ ಇತ್ತು ಅಂದರೆ, ಅದೊಂದು ಸರ್ಕಾರಿ ಜಾಗ ಆಗಿತ್ತು. ಕಾಂಪೌಂಡ್ ಒಳಗೆ ಹೋದರೆ ಎಲ್ಲಿ ನೋಡಿದ್ರೂ ದೊಡ್ಡ ದೊಡ್ಡ ಮರ ಗಿಡಗಳೇ ಕಾಣಿಸ್ತಾ ಇತ್ತು. ಸಂಜೆ ಆದರೆ ಎಲ್ಲರೂ ಅವರವರ ಮನೆಗಳಿಗೆ ಹೊರಟೋಗ್ತಾ ಇದ್ರು. ಆ ಇಡೀ ಜಾಗದಲ್ಲಿ ಕತ್ತಲಾದ ಮೇಲೆ ಇರ್ತಾ ಇದ್ದ ವ್ಯಕ್ತಿ ಅಂದರೆ ಅದು ಮಲ್ಲೇಶ್ ಮಾತ್ರ. ಹೀಗಿರುವಾಗ ಒಂದು ಅಮಾವಾಸ್ಯೆಯ ದಿನ ರಾತ್ರಿ ಮಲ್ಲೇಶ್ ಎಂದಿನಂತೆ ರಾತ್ರಿ 9 ಗಂಟೆಗೆ ಡ್ಯೂಟಿ ಅಟೆಂಡ್ ಆಗ್ತಾನೆ. ಮಲ್ಲೇಶ್ ಡ್ಯೂಟಿಗೆ ಅಟೆಂಡ್ ಆದಾಗಲೇ ಅವನು ಅಲ್ಲಿದ್ದ ಸುತ್ತಮುತ್ತಲಿನ ವಾತಾವರಣವನ್ನು ನೋಡಿ ಸ್ವಲ್ಪ ಭಯಭೀತನಾಗ್ತಾನೆ. ಯಾಕಂದರೆ ಮೊದಲೇ ಅದು ದಟ್ಟವಾದ ಮರ ಗಿಡಗಳಿಂದ ಕೂಡಿರೋ ಪ್ರದೇಶ. ಅಮಾವಾಸ್ಯೆ ದಿನ ಆಗಿದ್ರಿಂದ ಆ ಪ್ರದೇಶದಲ್ಲಿ ಒಂದು ಸ್ವಲ್ಪ ಕೂಡ ಬೆಳಕು ಅನ್ನೋದು ಇರಲಿಲ್ಲ. ಯಾವ ಕಡೆ ನೋಡಿದ್ರೂ ನಿಶ್ಶಬ್ದ ಆವರಿಸಿಕೊಂಡಿತ್ತು. ಹೀಗಿರುವಾಗ ಮಲ್ಲೇಶ್ ಅದನ್ನೆಲ್ಲ ನೋಡಿ ಮನಸ್ಸಿನಲ್ಲೇ, ಇದೇನಪ್ಪ ಇದು, ನಾನು 2-3 ತಿಂಗಳಿಂದ ಇಲ್ಲಿ ನೈಟ್ ವಾಚ್ಮ್ಯಾನ್ ಕೆಲಸ ಮಾಡ್ತಾ ಇದ್ದೀನಿ, ಆದರೆ ಯಾವತ್ತೂ ಕೂಡ ನನಗೆ ಈ ಜಾಗನ ನೋಡಿ ಇಷ್ಟು ಭಯ ಆಗ್ಲಿಲ್ವಲ್ಲ, ಮತ್ತೆ ಯಾಕೆ ಇವತ್ತು ಮಾತ್ರ ನನಗೆ ಎದೆಯಲ್ಲಿ ಯಾಕೋ ಸ್ವಲ್ಪ ದಿಗಿಲಾಗ್ತಾ ಇದೆ ಅಂತ ಅನ್ಕೋತಾನೆ. ಆದರೆ ಅದರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ದೆ ಮಲ್ಲೇಶ್ ಅಲ್ಲೇ ಗೇಟ್ ಹತ್ರ ಅವ್ರಿಗೆ ಅಂತ ಕೊಟ್ಟಿದ್ದ ಒಂದು ಚೇರ್ ಹಾಕ್ಕೊಂಡು ಕೂತ್ಕೋತಾನೆ. ಹೀಗೆ ಮಲ್ಲೇಶ್ ಅವನ ಪಾಡಿಗೆ ಅವನು ಆ ಚೇರ್ ಮೇಲೆ ಕೂತ್ಕೊಂಡಿರ್ತಾನೆ. ಹೀಗೆ ಒಂದಷ್ಟು ಸಮಯ ಕಳೆದೋಗತ್ತೆ. ಆಗ ಟೈಮ್ ರಾತ್ರಿ ಸುಮಾರು 12 ಗಂಟೆ ಆಗಿರುತ್ತೆ. ಚೇರ್ ಮೇಲೆ ಕೂತ್ಕೊಂಡಿದ್ದ ಮಲ್ಲೇಶ್ ಹಾಗೆ ನಿಧಾನಕ್ಕೆ ಅದರ ಮೇಲೇನೆ ಕೂತ್ಕೊಂಡು ತೂಗುಡಿಸ್ತಾ ಇರ್ತಾನೆ. ಆಗ ಒಂದು ಭಯಂಕರವಾದ ಘಟನೆ ನಡೆದೋಗತ್ತೆ. ಅದೇನಂದ್ರೆ, ಯಾರೋ ಒಬ್ಳು ಹೆಂಗಸು ನಿದ್ದೆ ಮಾಡ್ತಾ ಇದ್ದ ಮಲ್ಲೇಶ್ ಮುಖದ ಮೇಲೆ ಸೀರೆಯ ಸೆರಗನ್ನ ಹಾಕಿ ಹೋದ ಹಾಗೆ ಅನ್ನಿಸುತ್ತೆ. ಆಗ ತಕ್ಷಣ ಮಲ್ಲೇಶ್ ಎಚ್ಚರಗೊಂಡು ಸುತ್ತಮುತ್ತ ನೋಡ್ತಾನೆ. ಆದ್ರೆ ಅಲ್ಲಿ ಯಾರು ಇರೋದಿಲ್ಲ. ಇದಾದ್ಮೇಲೆ ಮಲ್ಲೇಶ್ಗೆ ನಿದ್ದೆನೇ ಬರೋದಿಲ್ಲ. ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಾ ಇರ್ತಾನೆ. ಆಗ ಮಲ್ಲೇಶ್ ಗಮನ ದೂರದಲ್ಲಿ ಇದ್ದ ಒಂದು ಹಾವಿನ ಹುತ್ತದ ಕಡೆಗೆ ಹೋಗುತ್ತೆ. ಅಲ್ಲಿ ಕಂಡ ದೃಶ್ಯವನ್ನ ನೋಡಿ ಮಲ್ಲೇಶ್ಗೆ ಭಯ ಆಗ್ಬಿಡುತ್ತೆ. ಯಾಕಂದ್ರೆ ಆ ಹುತ್ತದ ಪಕ್ಕ ಒಬ್ಳು ಹೆಂಗಸು ಕೆಂಪು ಸೀರೆಯನ್ನ ಕಟ್ಕೊಂಡು ನಿಂತ್ಕೊಂಡಿರ್ತಾಳೆ. ಅವಳನ್ನ ನೋಡಿ ಮಲ್ಲೇಶ್ ಅವನ ಕೈಯಲ್ಲಿದ್ದ ಟಾರ್ಚ್ ಬೆಳಕನ್ನ ಆ ಹೆಂಗಸಿನ ಕಡೆಗೆ ಹಾಕಿ, ಯಾರದು, ಯಾರಲ್ಲಿ ನಿಂತ್ಕೊಂಡಿರೋದು, ಯಾರು ನೀವು, ಇಷ್ಟೊತ್ತಲ್ಲಿ ನಿಮ್ಗೇನಿಲ್ಲಿ ಕೆಲಸ ಅಂತ ಕೂಗಾಡ್ತಾನೆ. ಆಗ ಆ ಹೆಂಗಸು ಇದ್ದಕ್ಕಿದ್ದ ಹಾಗೆ ಮಲ್ಲೇಶ್ನಿಂದ ದೂರ ಓಡಿ ಹೋಗ್ತಾಳೆ. ಅವಳು ಓಡಿ ಹೋಗೋದನ್ನ ನೋಡಿ, ಏಯ್ ಯಾರಮ್ಮ ನೀನು, ಯಾಕೆ ಹಂಗೆ ಓಡೋಗ್ತಾ ಇದೀಯಾ, ಅಲ್ಲೇ ಇರೋ ಅಂತ ಕೂಗಿಕೊಳ್ತಾನೆ. ಆ ಹೆಂಗಸಿನ ಹಿಂದೆ ಮಲ್ಲೇಶ್ ಓಡಿ ಹೋಗ್ತಾನೆ. ಆ ಹೆಂಗಸು ಮುಂದೆ ಓಡೋಗ್ತಾ ಇದ್ರೆ ಅವಳ ಕಾಲ್ಗೆಜ್ಜೆಯ ಶಬ್ದ ಮಲ್ಲೇಶ್ಗೆ ತುಂಬ ಕ್ಲಿಯರ್ ಆಗಿ ಕೇಳಿಸ್ತಾ ಇತ್ತು. ಹೀಗೆ ಆ ಹೆಂಗಸು ಮಲ್ಲೇಶ್ನಿಂದ ಒಂದಷ್ಟು ದೂರದಲ್ಲಿ ಮುಂದೆ ಓಡಿ ಹೋಗ್ತಾ ಇದ್ರೆ ಮಲ್ಲೇಶ್ ಅವಳ ಹಿಂದೆನೆ ಅವಳನ್ನ ಕರೀತಾ ಹಿಂದೆ ಓಡಿ ಹೋಗ್ತಾನೆ. ಆದರೆ ಹೋಗ್ತಾ ಹೋಗ್ತಾ ಆ ಹೆಂಗಸು ಮಲ್ಲೇಶ್ ಕಣ್ಣಿಗೆ ಕಾಣಿಸೋದಿಲ್ಲ, ಮಾಯವಾಗಿ ಹೋಗ್ತಾಳೆ. ಅದನ್ನ ನೋಡಿ ಮಲ್ಲೇಶ್ಗೆ ಆಶ್ಚರ್ಯ ಆಗುತ್ತೆ, ಜೊತೆಗೆ ಭಯ ಕೂಡ ಆಗುತ್ತೆ. ಯಾಕಂದ್ರೆ ಆ ಹೆಂಗಸನ್ನ ಹಿಡ್ಕೊಳ್ಳೋ ಭರದಲ್ಲಿ ಮಲ್ಲೇಶ್ ಅವನ ಚೇರ್ ಮೇಲೆ ಕೂತಿದ್ದ ಆ ಜಾಗದಿಂದ ತುಂಬ ಒಳಗೆ ಹೋಗ್ಬಿಟ್ಟಿದ್ದ. ಅಲ್ಲಿ ಸುತ್ತಮುತ್ತ ನೋಡೋದಕ್ಕೆ ಇನ್ನೂ ಭಯಂಕರವಾಗಿತ್ತು. ಯಾವ ಕಡೆ ನೋಡಿದ್ರೂ ತುಂಬ ದೊಡ್ಡ ದೊಡ್ಡ ಮರಗಳೇ ಕಾಣ್ತಾ ಇತ್ತು. ಅದನ್ನೆಲ್ಲ ನೋಡಿ ಮಲ್ಲೇಶ್ಗೆ ಭಯ ಇನ್ನೂ ಜಾಸ್ತಿ ಆಗುತ್ತೆ. ಆದರೂ ಮಲ್ಲೇಶ್ ಗಟ್ಟಿ ಮನಸ್ಸು ಮಾಡಿಕೊಂಡು ಆ ಹೆಂಗಸು ಎಲ್ಲಾದರೂ ಕಾಣ್ತಾಳೇನೋ ಅಂತ ಟಾರ್ಚ್ ಬೆಳಕನ್ನ ಆ ಕಡೆ ಈ ಕಡೆ ಹಾಕ್ತಾ ವಾಪಸ್ ಅವನಿದ್ದ ಜಾಗಕ್ಕೆ ನಡ್ಕೊಂಡು ಬರ್ತಾ ಇರ್ತಾನೆ. ಆಗ ಇದ್ದಕ್ಕಿದ್ದ ಹಾಗೆ ಮಲ್ಲೇಶ್ನ ಯಾರೋ ಹಿಂದೆಯಿಂದ ಕರೆದ ಹಾಗೆ ಅನ್ನಿಸುತ್ತೆ. ತಕ್ಷಣ ಮಲ್ಲೇಶ್ ಹಿಂದೆ ತಿರುಗಿ ನೋಡ್ತಾನೆ. ಆದರೆ ಅಲ್ಲಿ ಯಾರೂ ಇರೋದಿಲ್ಲ. ಮತ್ತೆ ಮಲ್ಲೇಶ್ ನಡ್ಕೊಂಡು ಹೋಗುವಾಗ ಅದೇ ರೀತಿನೇ ಯಾರೋ ಹಿಂದೆಯಿಂದ ಅವನನ್ನ ಕರೆದ ಹಾಗೆ ಅನಿಸುತ್ತೆ. ಆಗ ಮಲ್ಲೇಶ್ ಹಿಂದೆ ತಿರುಗಿ ನೋಡಿದಾಗ ಒಂದಷ್ಟು ದೂರದಲ್ಲಿ ಅದೇ ಹೆಂಗಸು ನಿಂತ್ಕೊಂಡಿರೋದು ಕಾಣಿಸುತ್ತೆ. ಆದರೆ ಆ ಹೆಂಗಸಿನ ವೇಷಭೂಷಣ, ಆಕಾರ ಎಲ್ಲ ತುಂಬ ಭಯಂಕರವಾಗಿರುತ್ತೆ. ಇದಕ್ಕೂ ಮುಂಚೆ ನೋಡಿದಾಗ ಆ ಹೆಂಗಸು ಕೆಂಪು ಸೀರೆಯನ್ನ ಕಟ್ಕೊಂಡಿದ್ಲು. ಆದರೆ ಈಗ ಅದೇ ಹೆಂಗಸು ಬಿಳಿ ಸೀರೆಯನ್ನ ಉಟ್ಕೊಂಡಿದ್ಲು. ಕೈಯಲ್ಲಿ ಉಗುರು ಮತ್ತೆ ತಲೆಯಲ್ಲಿ ಕೂದಲು ನೆಲವನ್ನ ಟಚ್ ಮಾಡ್ತಾ ಇತ್ತು. ಮತ್ತೆ ಅವಳ ಮುಖ ನೋಡೋದಕ್ಕೆ ತುಂಬ ಭಯಂಕರವಾಗಿತ್ತು. ಆ ಹೆಂಗಸು ತೆಲುಗು ಭಾಷೆಯಲ್ಲಿ ಏನೇನೋ ಮಾತಾಡ್ತಾ ಇದ್ಲು. ಅವಳನ್ನ ನೋಡ್ತಾ ಮಲ್ಲೇಶ್ ಗರ ಬಡಿದವನ ಹಾಗೆ ಅವಳನ್ನೇ ನೋಡ್ತಾ ನಿಂತು ಬಿಡ್ತಾನೆ. ಆಗ ಇದ್ದಕ್ಕಿದ್ದ ಹಾಗೆ ಆ ಹೆಂಗಸು ನಿಧಾನಕ್ಕೆ ಗಾಳಿಯಲ್ಲಿ ತೇಲ್ಕೊಂಡು ಮಲ್ಲೇಶ್ ಕಡೆಗೆ ಕೈ ಬೀಸ್ತಾ ಬಾಯನ್ನ ಅಗಲಿಸ್ತಾ ಮಲ್ಲೇಶ್ನ ಕಚ್ಚೋ ಥರ ಅವನ ಕಡೆಗೆ ತೇಲ್ಕೊಂಡು ಬರ್ತಾಳೆ. ಆ ಎಲ್ಲ ದೃಶ್ಯವನ್ನ ನೋಡಿ ಮಲ್ಲೇಶ್ಗೆ ಕೈ ಕಾಲು ನಡುಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಂತ್ಕೊಳ್ಳೋದಕ್ಕೂ ಯತ್ನ ಇಲ್ಲದೆ ಮಲ್ಲೇಶ್ ಅದೇ ಜಾಗದಲ್ಲಿ ಕುಸಿದು ಬೀಳ್ತಾನೆ. ಮಲ್ಲೇಶ್ಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಜೋರಾಗಿ ಕಿರ್ಚ್ಕೊಳ್ಳೋದಕ್ಕೂ ಆಗೋದಿಲ್ಲ. ಅಸಹಾಯಕ ಸ್ಥಿತಿಯಲ್ಲಿ ಮಲ್ಲೇಶ್ ಗಟ್ಟಿಯಾಗಿ ಕಣ್ಣು ಮುಚ್ಚಿಬಿಡ್ತಾನೆ. ಅಷ್ಟೇ, ಗಟ್ಟಿಯಾಗಿ ಮುಚ್ಚಿದ ಕಣ್ಣನ್ನ ಮಲ್ಲೇಶ್ ಸ್ವಲ್ಪ ಹೊತ್ತು ತೆಗೆಯೋದೇ ಇಲ್ಲ. ಅವನ ಮುಂದೆ ಆ ದೆವ್ವ ಇದೆಯೋ ಇಲ್ವೋ ಅನ್ನೋದು ಕೂಡ ಅವನಿಗೆ ಗೊತ್ತಾಗ್ತಾ ಇರಲಿಲ್ಲ. ಅದೇ ಪರಿಸ್ಥಿತಿಯಲ್ಲಿ ಮಲ್ಲೇಶ್ ಸ್ವಲ್ಪ ಹೊತ್ತು ಹಾಗೆ ಇದ್ದು ಬಿಡ್ತಾನೆ. ಇದಾದ್ಮೇಲೆ ಸ್ವಲ್ಪ ಹೊತ್ತಿನ ನಂತರ ಮಲ್ಲೇಶ್ ನಿಧಾನಕ್ಕೆ ಕಣ್ಣು ಬಿಟ್ಟು ನೋಡ್ತಾನೆ. ಆಗ ಅವನ ಕಣ್ಣ ಮುಂದೆ ಯಾರೂ ಇರೋದಿಲ್ಲ. ಇಷ್ಟೊತ್ತು ಅವನ ಕಣ್ಣು ಮುಂದೆ ಇದ್ದ ಆ ದೆವ್ವ ಕೂಡ ಮಾಯವಾಗಿ ಹೋಗಿರುತ್ತೆ. ತಕ್ಷಣ ಮಲ್ಲೇಶ್ ನಿಧಾನಕ್ಕೆ ಎದ್ದು ಮೇನ್ ಗೇಟ್ ಕಡೆಗೆ ನಡ್ಕೊಂಡು ಬರ್ತಾನೆ. ಆದರೆ ಮಲ್ಲೇಶ್ ಮೇನ್ ಗೇಟ್ ಬಳಿ ನೋಡಿದ ದೃಶ್ಯವನ್ನ ಕಂಡು ಇನ್ನು ನನ್ನ ಕತೆ ಮುಗೀತು, ನನ್ನ ಪ್ರಾಣ ಇವತ್ತು ಹೋಗ್ಬಿಡತ್ತೆ ಅಂತ ಅನ್ಕೊಂಡಿರ್ತಾನೆ. ಯಾಕಂದ್ರೆ ಆ ಗೇಟ್ ಬಳಿ ಮಲ್ಲೇಶ್ ಕೂತ್ಕೊಳ್ಳೋದಕ್ಕೆ ಅಂತ ಹಾಕಿದ್ದ ಅದೇ ಚೇರ್ ಮೇಲೆ ಅದೇ ದೆವ್ವ ಕೂತ್ಕೊಂಡು ಅದರ ಕಾಲನ್ನ ಆಡಿಸ್ತಾ ಅವನ ಕಡೆಗೆ ನೋಡ್ತಾ ಇರುತ್ತೆ. ಕೊನೆಯ ಪ್ರಯತ್ನವಾಗಿ ಮಲ್ಲೇಶ್ ಮತ್ತೆ ಕಣ್ಮುಚ್ಚಿ ಕೈ ಜೋಡಿಸಿ ಮನೆ ದೇವರನ್ನ ನೆನೆಸ್ಕೊಳ್ತಾನೆ. ಆ ಸಮಯದಲ್ಲಿ ತುಂಬ ಜೋರಾಗಿ ಗಾಳಿ ಬೀಸುತ್ತೆ. ಅದರ ಹಿಂದೆನೆ ಎಲ್ಲ ನಿಶ್ಶಬ್ದವಾಗಿ ಬಿಡುತ್ತೆ. ಆಗ ಮಲ್ಲೇಶ್ ಕಣ್ಬಿಟ್ಟು ನೋಡಿದಾಗ ಆ ಚೇರ್ ಮೇಲೆ ಕೂತಿದ್ದ ಆ ದೆವ್ವ ಹೊರಟೋಗಿರುತ್ತೆ. ಅದೇ ಲಾಸ್ಟ್. ಮತ್ತೆ ಮಲ್ಲೇಶ್ ಯಾವತ್ತೂ ಕೂಡ ಅಲ್ಲಿಗೆ ನೈಟ್ ವಾಚ್ಮ್ಯಾನ್ ಆಗಿ ಕೆಲಸ ಮಾಡೋದಕ್ಕೆ ಹೋಗೋದಿಲ್ಲ. ಈಗಲೂ ಕೂಡ ಯಾವಾಗಾದರೂ ಯಾವುದಾದ್ರೂ ಕೆಲಸದ ಮೇಲೆ ಕೋಲಾರ ಕಡೆಗೆ ಹೋದಾಗ ಮಲ್ಲೇಶ್ಗೆ ಆ ಜಾಗ ನೆನಪಾಗ್ಬಿಡುತ್ತೆ. ಇದು ಕೈವಾರಕ್ಕೆ ಸೇರಿದ ಒಬ್ಬ ನೈಟ್ ವಾಚ್ಮ್ಯಾನ್ಗೆ ಆದ real ghost experience. ನಿಮಗೇನಾದರೂ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೊಳ್ಬಹುದು. ನಿಮ್ಮ ಸ್ಟೋರಿನ ನಾನು ಈ ನಿಮ್ಮ ಚಾನೆಲ್ನಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ ರಿಯಲ್ ಹಾರರ್ ಸ್ಟೋರಿಯಾಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು real ghost ಸ್ಟೋರಿಯೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.